ಹ್ಮ್.
ಹ್ಮ್, ಸಾಕು, ಏ ಸಾಕು.
ಸ್ಟಾಪ್ ಮಾಡಿ.
ನಮ್ಮ ಮಮ್ಮಿ ಅಂದ್ರೆ ನಂಗೆ ನಂಬಿಕೆ ಇಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ನಂಜನಗೂಡು ತೇರು. ಸೊ ನಾವು ಏನು ಪೂಜೆ ಮಾಡೋ ಹಾಗಿಲ್ಲ, ನಮಗೆ ಸೂತ್ಕ ಇದೆ. ಅಂದರೆ ನಮ್ಮ ರಿಲೇಟಿವ್ ಒಬ್ಬರು ಸತ್ತೋಗಿದ್ರು, ಅದರಿಂದ ಸಾವಿನ ಸೂತ್ಕ ತಿಥಿ ಆಗೋ ತನಕ ಮನೆಯಲ್ಲಿ ಪೂಜೆ ಎಲ್ಲ ಮಾಡೋ ಹಾಗಿಲ್ಲ. ಮತ್ತು ಮನೆ ಕೂಡ ಕ್ಲೀನ್ ಮಾಡಬೇಕು, ಅರ್ಧಂಬರ್ಧ ಆಗಿದೆ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಪತ್ರೆ ಕಿತ್ಕೊಬಂದು ಕೊಡೋಕೆ ಕೇಳು ಅಂತ ನಮ್ಮ ಸಚುಗೆ ಹೇಳ್ದೆ, ನಮ್ಮ ಮಾವಂಗೆ ಕಿತ್ಕೊಬಂದು ಕೊಡೋದಕ್ಕೆ ಅಂತ. ನಮ್ಮ ಕೋ ಸಿಸ್ಟರ್ ತಾರಸಿ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬಂದಿದೆ ಇದು ದೊಡ್ಡ ಪತ್ರೆ ಗಿಡ. ಸೊ ಇದರಲ್ಲಿ ನಾನು ಮಸೊಪ್ಪಿನ ಸಾಂಬಾರು ಥರ ಮಾಡ್ತೀನಿ, ತುಂಬಾ ರುಚಿಯಾಗಿರುತ್ತೆ. ಅದನ್ನು ಮಾಡೋದಕ್ಕೆ ಅಂತ ಕಿತ್ಕೊಬಂದು ಕೊಡೋದಕ್ಕೆ ಹೇಳಿದೆ. ಸೊ ಅವರು ಜಾಸ್ತಿನೇ ಕಿತ್ಕೊಬಂದು ಕೊಟ್ಟಿದ್ರು ನಮ್ಮ ಮಾವ, ಹಾಗಾಗಿ ಎಲ್ಲನೂ ಬಿಡಿಸಿ ಇಡ್ತಾಯಿದ್ದೀನಿ. ನಮ್ಮ ಸಚು ಎಕ್ಸಾಮ್ ನಡೀತಾ ಇದೆ, ಅವನಿಗೆ ಎಕ್ಸಾಮ್ಗೆ ಹೋಗಿದ್ದಾನೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಬೇಕು. ಬೆಳಗ್ಗೆ ಓಟ್ಸ್ ಮಾಡಿಕೊಟ್ಟಿದ್ದೆ, ಅದಕ್ಕೆ ಇವಾಗ ಇದನ್ನೆಲ್ಲನೂ ಬಿಡಿಸ್ಕೊಂಡು ನೋಡಿ ಇಷ್ಟಾಯಿತು. ಇಷ್ಟನ್ನು ಬಿಡಿಸಿಟ್ಟಿದ್ದೀನಲ್ವ, ಸೊ ಕಿತ್ಕೊಬಂದು ಕೊಟ್ಟಿದ್ದಾರೆ. ಸುಮ್ಮನೆ ಇಷ್ಟೆಲ್ಲ ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇಷ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಇವಾಗ ಮಧ್ಯಾಹ್ನಕ್ಕೆ ನನಗೆ ಮತ್ತು ಅವನಿಗೆ ಊಟಕ್ಕೆ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಮಜ್ಜಿಗೆ ತಂಬುಳಿ ಅಂತ ಹೇಳ್ಬೋದು. ಸ್ವಲ್ಪ ಮೊಸರನ್ನ ಕಡಿದ್ಬಿಟ್ಟು ಅನ್ನಕ್ಕೆ ಅನ್ನ ಮಾಡ್ಕೊಂಡಿದ್ದೆ. ಸೊ ಇವಾಗ ಇದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಒಂದು ಇಪ್ಪತ್ತು ಎಲೆ ತೊಗೊಂಡಿದ್ದೀನಿ. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಈ ಎಲೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರದ್ದೇನು ಸ್ಪೆಷಲ್ ಅಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದರಲ್ಲಿ ಚಟ್ನಿ ಕೂಡ ಎಲ್ಲ ಮಾಡ್ತಾರಂತ ನಾನು ಟ್ರೈ ಮಾಡಿಲ್ಲ, ನಾನಿವತ್ತು ಟ್ರೈ ಮಾಡಿದ್ದಿಷ್ಟು. ಸೊ ಹಾಗಾಗಿ ಚೆನ್ನಾಗಿ ಬಂದಿತ್ತು. ಸೊ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ಎಷ್ಟು ಹೊಗೆ ಬರ್ತಾಯಿದೆ. ಈ ರೀತಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ಕೋಬೇಕು. ನಾನಲ್ಲಿ ಕೊಬ್ಬರಿ ಪೀಸಸ್ ಇತ್ತು, ಅದನ್ನೇ ಸೇರಿಸಿದ್ದೀನಿ. ಅದ್ರ ಜೊತೆ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಬೇಕು ಅಂದರೆ ನೀವು ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜೀರಿಗೆ ಮೆಣಸು ಹಾಕೋಬೋದು. ನಾನಿಲ್ಲಿ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಯಾಕಂದರೆ ಇದು ಸಮ್ಮರ್ ಇರೋದ್ರಿಂದ ಖಾರ ಎಲ್ಲ ಸ್ವಲ್ಪ ಕಡಿಮೆನೇ ತಿಂದ್ರೇ ಬೆಸ್ಟು. ಹಾಗಾಗಿ ಇಷ್ಟು ಪೇಸ್ಟ್ ಆಗಿದೆ.
ಇದನ್ನು ಮಜ್ಜಿಗೆ ಜೊತೆ ಮಿಕ್ಸ್ ಮಾಡಿದ್ರೆ ಆಯಿತು. ನಿಮಗೆ ಬೇಕು ಅಂತ ಹೇಳಿದ್ರೆ ನಾನಿಲ್ಲಿ ಸುತ್ತ ಎಲ್ಲ ಅಂಟ್ಕೊಂಡಂಗಾಗಿದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಮಜ್ಜಿಗೆ ಹಾಕ್ಬಿಟ್ಟು ಮತ್ತೆ ಒಂದು ರೌಂಡು ಮಿಕ್ಸಿನ ಗ್ರೈಂಡ್ ಮಾಡ್ಕೋತೀನಿ. ಇದರಿಂದ ನೀಟಾಗಿ ಎಲ್ಲ ಬರುತ್ತೆ ಖಾರ ಎಲ್ಲ ಅಂತ ಹೇಳ್ಬಿಟ್ಟು ಅಂತ. ಇದಕ್ಕೆ ಬೇಕು ಅಂದರೆ ನಿಮಗೆ ಖಾರ ಇನ್ನೂ ಸ್ವಲ್ಪ ಅಥವಾ ಜಾಸ್ತಿ ಕ್ವಾಂಟಿಟಿನಲ್ಲೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ ಇಬ್ರಿಗಷ್ಟೇ ಮಾಡ್ತಾಯಿರೋದು. ಇದನ್ನು ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮೊಸರನ್ನ ಮತ್ತೆ ಬಿಸಿ ಮಾಡಿದ್ರೆ ಮೊಸರನ್ನಾಗಲಿ ಮಜ್ಜಿಗೆನಾಗಲಿ ಚೆನ್ನಾಗಿ ಆಗೋದಿಲ್ಲ. ಇವಾಗ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮಜ್ಜಿಗೆ ಗಟ್ಟಿ ಇದ್ದಿದ್ದರಿಂದ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಕುಡಿಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ, ಹರಳುಪ್ಪೆ ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಬರೋದು ಒಂದು ಅರ್ಧ ಗಂಟೆಯಷ್ಟು ಟೈಮ್ ಆಗುತ್ತೆ, ಹಾಗಾಗಿ ಅಲ್ಲಿವರೆಗೂ ಚೆನ್ನಾಗಿ ಎಲ್ಲ ಉಪ್ಪು ಕರಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಹಾಗೆ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು, ಜಸ್ಟ್ ಒನ್ ಟೈಮ್ಗಲ್ವಾ ಸಾಕು ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ಸಲ ಒಗ್ಗರಣೆ ಕೊಟ್ಟಿಲ್ಲ. ಇವಾಗ ಅವ್ನು ಸ್ಕೂಲಿಂದ ಬಂದ, ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪನೇ ತಿನ್ಕೊಂಡು ಹೋಗಿದ್ದು, ಅವನಿಗಂತೂ ಹೊಟ್ಟೆ ಹಸ್ದೋಗಿರುತ್ತೆ ಬರೋ ಅಷ್ಟೊತ್ತಿಗೆ, ಎರಡು ಗಂಟೆ ಆಗಿರುತ್ತೆ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ. ಇನ್ನು ಅವನಿಗೆ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡಿದೆ. ಇವಾಗ ಸಂಜೆ ಸುಮಾರು ಟೈಮು ಆರು ಗಂಟೆ ಆಗಿದೆ. ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಳೆ ಹಾಕಿದ್ದೀನಿ, ಹಾಗೆ ಇನ್ನೂ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ಇತ್ತಲ್ಲ ಅದನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ನಾಳೆಗೆ ಎತ್ತಿಟ್ಟಿದ್ದೀನಿ. ಸೊ ನನಗೆ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಇವಾಗ ಇದಕ್ಕೆ ಒಂದು ನಾಲ್ಕು ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕೋಬೋದು, ಆಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯಿ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಕೊಬ್ಬರಿ ಆಗಿಬಿಟ್ಟಿದೆ. ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಹಸಿ ಮೆ ಹಸಿ ಶುಂಠಿ ಸಾರಿ, ಮತ್ತು ಒಂದು ಬೆಳ್ಳುಳ್ಳಿನ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಸಲ್ ಕೂಗಿಸ್ಕೋಬೇಕು, ಯಾಕಂದರೆ ಅದು ಕೂಗಿ ಎಲ್ಲ ಆರಬೇಕಲ್ವ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಅದು ಕೂಗ್ತು. ಇವಾಗ ಸ್ವಲ್ಪ ಹಾಗೆ ಅಡುಗೆ ಮನೆ ಟೈಲ್ಸ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮಗೆ ಸಾವಿನ ಸೂತ್ಕ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನನಗೆ ಆದಂಗೆ ಆದಂಗೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಸುಮಾರು ಅರ್ಧಂಬರ್ಧ ಆಗಿದೆ ಮನೆ. ಸೊ ಮನೆ ಕ್ಲೀನಿಂಗೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನನಗೆ ಕ್ಲೀನ್ ಮಾಡೋದೇ ಕಷ್ಟ ಆಗ್ತಾಯಿದೆ. ಅಂಥದ್ರಲ್ಲಿ ಏನೋ ವೀಡಿಯೋ ಮಾಡ್ಕೊಂಡು ಕ್ಲೀನ್ ಮಾಡ್ತೀನಿ ಅಂದರೆ ಡಬಲ್ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಸ್ವಲ್ಪ ಈ ಕಡೆ ಸೈಡ್ ಕ್ಲೀನ್ ಮಾಡಿಕೊಂಡೆ. ನೆನ್ನೆ ಎಲ್ಲ ಅಡುಗೆ ಮನೆದೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೆ. ಇನ್ನು ಸಂಪು ಮತ್ತು ಟ್ಯಾಂಕ್ ಎಲ್ಲ ದುಡ್ಡು ಕೊಟ್ಬಿಟ್ಟು ಕ್ಲೀನ್ ಮಾಡಿಸಿದ್ರು ನಮ್ಮ ಮನೆಯವರು. ಇವಾಗೆಲ್ಲ ಫಸ್ಟು ಅಂದರೆ ನನ್ನ ಮಗ ಕ್ಲೀನ್ ಮಾಡಿಕೊಡ್ತಿದ್ದ, ಇವಾಗ ಅವ್ನಿಗೆ ಎಕ್ಸಾಮ್ ಟೈಮು ಅಲ್ವಾ, ಸೊ ಹಾಗಾಗಿ ಸಂಪು ಟ್ಯಾಂಕ್ ಎಲ್ಲ ದುಡ್ಡು ಕೊಟ್ಬಿಟ್ಟೆ ಕ್ಲೀನ್ ಮಾಡಿಸ್ಕೊಂಡಿದ್ವಿ.
ಈ ಯಾಕೋ ಸುಸ್ತು ಅಂತ ಅನ್ನಿಸ್ತಾ ಇತ್ತು, ಇದು ಇನ್ನೊಂದು ಸ್ವಲ್ಪ ಆರಬೇಕು. ಹಾಗಾಗಿ ಕಿತ್ತಳೆ ಹಣ್ಣಿತ್ತು, ಇದನ್ನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಇವಾಗ ಈ ಕಡೆ ಸೈಡ್ ನೋಡಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ವೈಟ್ ಟೈಲ್ಸ್ಗೂ ಅಷ್ಟು ಬೇಗ ಗಲೀಜಾಗ್ಬಿಡುತ್ತೆ. ನನಗೆ ಕಿತ್ತಳೆ ಹಣ್ಣು ಈ ರೀತಿ ಕಟ್ ಮಾಡಿದ್ರೇ ತಿನ್ನೋದಕ್ಕೆ ಇಷ್ಟ ಆಗೋದು. ಜಸ್ಟ್ ಹಾಗೆ ಎಡೆದು ತಿಂದರೆ ಏನೋ ತಿನ್ನಂಗೆ ಅಂತಲೇ ಅನಿಸಲ್ಲ. ಇವಾಗ ಸ್ವಲ್ಪ ಕೊಬ್ಬರಿ ಇತ್ತು, ಅದನ್ನ ಗ್ರೈಂಡ್ ಮಾಡ್ಕೊಬಿಟ್ಟು ಅದಕ್ಕೆ ಖಾರದ ಪುಡಿ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಚೂರು ಸ್ಮೆಲ್ ಬಂದಿರಲ್ಲ ಈ ಸಾಂಬಾರ್ದೇನೆ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಮನೆಯಲ್ಲಂತೂ ಆಗಾಗ ಇದು ಈ ಸಾಂಬಾರು ನಾನು ಮಾಡ್ತಾ ಇರ್ತೀನಿ, ಅಂದರೆ ಊಟ ಮಾಡ್ತಾರೆ ಮಾತ್ರ. ಸೊ ತುಂಬಾ ಒಂದು ರೀತಿ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ದೊಡ್ಡಪತ್ರೆ ಕೆಮ್ಮು, ಶೀತ ಮತ್ತು ಮೈ ಕಟ್ತಾ ಇರುತ್ತಲ್ಲ ನವೆ, ಇದಕ್ಕೆಲ್ಲ ತುಂಬಾ ಒಳ್ಳೆ ಒಂದು ರೀತಿ ಔಷಧಿ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ, ಬೇಕಿದ್ರೆ ಬೆಳ್ಳುಳ್ಳಿ ಕೂಡ ಸಿಪ್ಪೆ ಹಿಡಿದ್ಬಿಟ್ಟು ಹಾಕೋಬೋದು. ಇವಾಗ ಈ ಮಸಾಲೆ ಹಾಕ್ಬಿಟ್ಟು ಗ್ರೈಂಡ್ ಮಾ ಸೊ ಗ್ರೈಂಡ್ ಮಾಡಿರುವಂಥ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಮ ಅದಕ್ಕೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಯಿಸಿದ್ರೆ ಈ ಸಾಂಬಾರು ರೆಡಿಯಾಗುತ್ತೆ. ತುಂಬಾ ಸಿಂಪಲು. ಕುಕ್ಕರಲ್ಲಿ ಒಂದು ವಿಸಲ್ ಕೂಗಿಸ್ಕೊಳ್ಳೋ ತನಕ ಅಷ್ಟೇ. ಆದರೆ ಈ ಸೊಪ್ಪನ್ನ ಮತ್ತು ಜಾಸ್ತಿ ಫ್ರಿಜ್ಜಲ್ಲೂ ಕೂಡ ಇಡೋದಕ್ಕಾಗೋದಿಲ್ಲ, ಇದು ಇಟ್ಟರೂ ಕೂಡ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಅಲ್ಲೇ ಕಿತ್ತು ಅಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಪಾಟಲ್ಲೆಲ್ಲ ಬರುತ್ತೆ ಗಿಡ. ಫಸ್ಟು ನಾನು ಹಾಕಿದ್ದೆ ಪಾಟಲ್ಲಿ, ಅದೇನೋ ಒಣಗೋಗ್ಬಿಟ್ಟಿದೆ, ಇನ್ನೊಂದು ಸಲ ತಂದು ಹಾಕಬೇಕು. ಇವಾಗ ಜಾರೆಲ್ಲನೂ ತೊಳ್ಕೊಂಡೆ. ಇದು ಸಾಂಬಾರು ಅನ್ನಕ್ಕೆ ಚೆನ್ನಾಗಿರುತ್ತೆ, ಅನ್ನಕ್ಕೆ ಬೆಣ್ಣೆ ಅಥವಾ ತುಪ್ಪ ಎಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮುದ್ದೆಗೇನೋ ಅಷ್ಟು ರುಚಿ ಇಲ್ಲ ಅಂತ ಅಂದ್ಕೊತೀನಿ ನಾನು. ಅದು ನಿಮ್ಮ ನಿಮ್ಮ ಟೇಸ್ಟು. ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ ನಮಗೆ ಯಾವುದು ಇಷ್ಟ ಆಗುತ್ತೋ, ಅಥವಾ ಇದರ ಮಜ್ಜಿಗೆ ತಂಬುಳಿ ಇರ್ಬೋದು, ಅಥವಾ ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಯಾವುದಾದ್ರೂ ಒಂದು ರೂಪದಲ್ಲಿ ತಿಂದರೆ ಆಯಿತು. ಕೆಲವರಂತೂ ಅದನ್ನು ಹಸಿಯಾಗೂ ಕೂಡ ತಿಂತಾರೆ ಎಲೆನ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ನಾನಿಲ್ಲಿ ರೈಸ್ ಮಾಡ್ಕೊಂಡಿದ್ದೆ. ನಾನು ಯಾವಾಗಲೂ ಪಾತ್ರೆನಲ್ಲೇ ಮಾಡ್ಕೊಳ್ಳೋದು ರೈಸ್ನ. ಇನ್ನು ಪಾತ್ರೆಗಳೊಂದು ತೊಳಿಬೇಕು. ಸೊ ನಮ್ಮ ಮನೆಯವ್ರು ಬಂದರು, ಅವ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಅವರು ಮಧ್ಯಾಹ್ನ ತಿಂದಿರಲಿಲ್ಲ, ಸೊ ಬೇಗ ಊಟ ಹಾಕ್ಕೊಡು ಅಂತ ಹೇಳಿದ್ರು, ಹಾಗಾಗಿ ಹಾಕ್ಕೊಡ್ತಾಯಿದ್ದೀನಿ. ಸಾಂಬಾರು ನೋಡಿ ಇವಾಗ ಇಷ್ಟು ಬೆಂದಿದೆ. ಆಲ್ರೆಡಿ ನನ್ನ ಮಗಂದು ಕೂಡ ಊಟ ಆಯಿತು, ಇನ್ನು ನಾನು ಒಬ್ಬಳು ಊಟ ಮಾಡಬೇಕು ಅಷ್ಟೇ. ನನಗೆ ಸ್ವಲ್ಪ ಕೆಲಸ ಮಾಡಿಬಿಟ್ಟು ಒಂದು ಮೂರು ದಿವಸದಿಂದ ಯಾಕೋ ಹುಷಾರಿಲ್ಲ ಅಂತ ಅನ್ನಿಸ್ತಾ ಇದೆ. ಏನಂತ ಹೇಳಿದ್ರೆ ನನಗೆ ಒಂದು ರೀತಿ ಹುಷಾರಿಲ್ಲ ಇದ್ದೀನಿ ಅಂತನೂ ಅಲ್ಲ, ಹುಷಾರಿಲ್ಲ ಅಂತನೂ ಅಲ್ಲ, ಒಂದು ರೀತಿ I am not well ಆ ರೀತಿ ಅನ್ನಿಸ್ತಾ ಇದೆ ಅಷ್ಟೇ. ಸೊ ಇವಾಗ ಅವರಿಗೆ ಊಟ ಹಾಕ್ಕೊಟ್ಟೆ. ಹಾಗೆಯೇ ಇದು ಮಜ್ಜಿಗೆ ಮಾಡಿದ್ನಲ್ಲ, ಇದು ಒಂದು ಗ್ಲಾಸ್ ಇತ್ತು, ಅದನ್ನು ಕೂಡ ಏನೋ ಅವರೇ ಕುಡೀಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟೆ. ನೋಡಿ ಇಷ್ಟ ಆಗಿದೆ.
ಇನ್ನು ನೆಕ್ಸ್ಟ್ ಒಂದು ರೌಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನಿಷ್ಟು ಸಾಂಬಾರು ಮಿಕ್ಕಿತ್ತು, ಅದನ್ನು ಇಲ್ಲೇ ಇಡ್ತಾಯಿದ್ದೀನಿ. ನಾವು ಫ್ರಿಜ್ಗೆಲ್ಲ ಇಡಲ್ಲ. ಅನ್ನದ ಪಾತ್ರೆನ ಯಾವಾಗಲೂ ಖಾಲಿ ಮಾಡಬಾರ್ದು, ಚೂರು ಅನ್ನನ ಇಟ್ಟಿರಬೇಕು. ಪಾತ್ರೆ ಎಲ್ಲ ತೊಳೆದು ಇಷ್ಟು ನೀಟಾಗಿ ಮಡಗ್ಬಿಟ್ರೆ ಅಡುಗೆ ಮನೆ ಬೆಳಗ್ಗೆಗೆ ನಮಗೆ ಈಸಿ ಆಗುತ್ತೆ. ಬೆಳಗ್ಗೆ ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಹಾಗೆ ಸಾಂಬಾರು ಬೇಯಲಿಕ್ಕೆ ಇಟ್ಟಿದ್ದೀನಿ. ನಾನು ಫ್ರಿಜ್ಗೆಲ್ಲ ಇಡೋದಿಲ್ಲ ಸಾಂಬಾರನ್ನ, ಮತ್ತೆ ಬೆಳಗ್ಗೆ ಒಂದು ಸಲ ಬೇಯಿಸ್ತೀನಿ, ಯಾಕಂದರೆ ಇವಾಗ ಸಮ್ಮರ್ ಇರೋದ್ರಿಂದ ಸಾಂಬಾರು ಕೆಟ್ಟೋಗುತ್ತೆ ಅಂತ. ಇದು ನಮಗೆ ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಖಾಲಿ ಆಗುತ್ತೆ ಸಾಂಬಾರು. ನಾನು ಕಾಮಕಸ್ತೂರಿ ಬೀಜ ಸ್ವಲ್ಪ ನೆನೆಸಿದ್ದೆ, ಅದನ್ನು ಕುಡಿದೆ ಬೆಳಗ್ಗೆ ಎದ್ದ ತಕ್ಷಣ. ಒಂದೊಂದ್ಸಲ ಅದು ಕುಡಿತೀನಿ, ಒಂದೊಂದ್ಸಲ ಮೆಂತ್ಯ ನೆನೆ ಹಾಕಿರ್ತೀನಿ, ಒಂದೊಂದ್ಸಲ ದ್ರಾಕ್ಷಿ ನೆನೆಸಿರ್ತೀನಿ. ಸೊ ಇಷ್ಟು ಸೊಪ್ಪು ಇವಾಗ ಖಾಲಿ ಆಗುತ್ತೆ. ಅದರಲ್ಲೂ ನೋಡಿ ಒಂದೊಂದು ಜಸ್ಟ್ ನೆನ್ನೆ ಇಟ್ಟಿದ್ದು ಈ ಥರ ಕಪ್ಪಗಾಗ್ಬಿಟ್ಟಿದೆ. ಇದನ್ನೆಲ್ಲಾನು ತೆಗ್ದು ಹಾಕ್ತೆ. ಇವತ್ತು ಏನಂದರೆ ನಾನು ಇದರಿಂದ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮು ಸ್ವಲ್ಪ ಕೊಬ್ಬರಿ ಪೀಸಸ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದೆ ಅಲ್ವಾ, ನಮ್ಮ ಮನೆಯಲ್ಲಿ ಕಾಯಿ ಖಾಲಿ ಆಗಿಬಿಟ್ಟಿದೆ, ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ನೇನು ನಾನು ಒಂದು ವಾರ ಊರಿಗೆ ಹೋಗ್ತೀನಿ, ಆಮೇಲೆ ಬಂದಮೇಲೆ ತರಿಸ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಬರ್ಬೇಕಾದ್ರೆ ಊರಿಂದನೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಅಂತ. ಇದಕ್ಕೆ ಒಂದು ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೋದು. ಎರಡು ನಿಂಬೆಹಣ್ಣನ್ನ ಹಿಂಡ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ತಾನೆ ಗ್ರೈಂಡ್ ಮಾಡ್ಕೋಬೇಕು. ನನಗಂತೂ ಈ ಚಿತ್ರಾನ್ನ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇತ್ತು, ಏನಾದ್ರು ಚೆನ್ನಾಗಿ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು, ಯಾಕಂದರೆ ನಾನೇನೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ, ನನ್ನ ಮಗ ಮತ್ತು ನನ್ನ ಗಂಡ ಅಂತೂ ತಿನ್ನೋದಿಲ್ಲ. ಅದರಲ್ಲೂ ನನ್ನ ಗಂಡ ಅಂತೂ ಎಸ್ಪೆಷಲಿ ನಾವಾರು ಹೊಸ ರುಚಿ ಅಂತ ಟ್ರೈ ಮಾಡ್ತೀವಿ, ಆದರೆ ಅವರು ಹೇಗೆ ಅಂದರೆ ಹೆಸರು ಕೇಳ್ಬಿಟ್ಟು ತಿನ್ನೋ ಅಂಥವ್ರು. ಹೆಸರು ಏನಾದ್ರು ಹೇಳ್ತಿದ್ದಂಗೆ ಇದು ಬೇಡ ಅಂತ ಹೇಳ್ಬಿಡ್ತಾರೆ. ಸೊ ಇವಾಗ ಎಣ್ಣೆ ಹಾಕ್ಬಿಟ್ಟು ಕಡಲೆಬೇಳೆ ಹಾಗೆ ಕಡಲೆಕಾಯಿ ಬೀಜ ಹಾಕಿದ್ದೀನಿ, ಮತ್ತು ಈರುಳ್ಳಿ ಹಾಕಿ ಒಣಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಆದಷ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅನ್ನನ ಆಲ್ರೆಡಿ ಬಸ್ದು ಇಟ್ಕೊಂಡೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ನಾವು ಯೂಸ್ ಮಾಡೋದು ಅಡುಗೆಗಳಿಗೆಲ್ಲ ಆದಷ್ಟು ಅರಿಶಿನದ ಪುಡಿ ಯೂಸ್ ಮಾಡಿದ್ರೆ ಒಂದು ಇಮ್ಯುನಿಟಿ ಪವರ್ ಇರುತ್ತೆ. ಇವಾಗ ಈ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೀರು ಹಾಕೋ ಅವಶ್ಯಕತೆ ಇಲ್ಲ, ತುಂಬ ಕಡಿಮೆನೂ ಅಲ್ಲ ಜಾಸ್ತಿನೂ ಅಲ್ಲ ಅನ್ನೋ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲೇ ಇರೋದು ಈ ಮಸಾಲೆದು, ಯಾಕಂದರೆ ಜಸ್ಟ್ ಹಾಕಿದ ತಕ್ಷಣವೇ ಅನ್ನ ಏನಾದ್ರು ಹಾಕಿ ಕಲಿಸ್ಬಿಟ್ರಂತೂ ಚೆನ್ನಾಗಾಗಲ್ಲ. ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ. ನಾನು ಲೈವ್ ಆಗಿ ತೋರಿಸಿದ್ದೀನಿ ನೋಡಿ, ಮಾಡೋ ತನಕ ಮಾಡಿದೆ, ಆಮೇಲಿಂದ ಅನ್ನಿಸ್ತು ಎಲ್ಲ ಅನ್ನನೂ ಕಲಿಸ್ಬಿಟ್ರೆ ಅಕಸ್ಮಾತ್ ಚೆನ್ನಾಗಿ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅಂತ. ಇನ್ನೂ ಇದರಲ್ಲಿ ಬಜ್ಜಿ ಕೂಡ ಮಾಡ್ತೀನಿ ನಾನು. ನಮ್ಮ ಸಚೆ ಹೇಳ್ತಾರೆ, ಇಷ್ಟು ಮಾಡಿದ್ಯಾ, ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ, ಇಷ್ಟು ಮಾಡಿದ್ಯಾ ಬಜ್ಜಿಗೆ ಒಂದು ಹತ್ತೆಲೆ ಮಡ್ಗೋದಲ್ವ ಮಮ್ಮಿ ಅಂತ ಹೇಳ್ಬಿಟ್ಟು ಅಂತ. ನಾನೇ ಎಣ್ಣೆ ಜಿಡ್ಡು ಬೇಡ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಯಾರೆಲ್ಲ ಈ ಥರ ಟ್ರೈ ಮಾಡಿಲ್ಲ, ನಿಜವಾಗ್ಲೂ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಇಷ್ಟು ಗೊಜ್ಜಾಯಿತು, ಚಿತ್ರಾನ್ನದ ಗೊಜ್ಜು.
ಸೊ ನಮಗೆ ಡೌಟ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ರೈಸ್ಗೆ ಈ ಥರ ಕಲಿಸ್ಕೊಡ್ತಾ ಇದ್ದೀನಿ. ತಿಂದು ನೋಡು, ಚೆನ್ನಾಗಿದೆ ಅಂದರೆ ಕಲಿಸ್ತೀನಿ, ಇಲ್ಲಾಂದರೆ ಪುಳಿಯೋಗರೆ ಇದೆ ಫ್ರಿಜ್ಜಲ್ಲಿ, ಸೊ ಪುಳಿಯೋಗರೆ ಗೊಜ್ಜು ಕಲಿಸ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಕಲಿಸ್ಬಿಟ್ಟು ಆಮೇಲೆ ತಿನ್ನಲಿಲ್ಲ ಅಂದರೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇದನ್ನು ನಮ್ಮ ಸಚ್ಚುಗೆ ಕಲಿಸ್ಕೊಡ್ತಾ ಇದ್ದೀನಿ. ಅವನು ತಿಂದು ನೋಡ್ಬಿಟ್ಟು ಏನಿಲ್ಲ ಮಮ್ಮಿ ಚೆನ್ನಾಗೈತೆ ಕಣಂತೆ ಕಲಿಸು ಅಂದ. ಇವಾಗ ಎಲ್ಲನೂ ಕಲಿಸ್ತಾ ಇದ್ದೀನಿ. ಅಂದರೆ ನಮಗಿದು ಒನ್ ಟೈಮ್ಗೆ ಸಾಕಾಗುತ್ತೆ. ಸೊ ನಾನು ಇದನ್ನೆಲ್ಲ ಗೊಜ್ಜೆಲ್ಲನೂ ಜಾಸ್ತಿ ಮಡಿಕೊಳ್ಳೋದಕ್ಕೆ ಹೋಗೋದಿಲ್ಲ. ಫ್ರಿಜ್ಜಲ್ಲೆಲ್ಲ ಪುಳಿಯೋಗರೆ ಆದ್ರೂ ಅಷ್ಟೇ, ಚಿತ್ರಾನ್ನ ಆದರೂ ಅಷ್ಟೇ ಅಲ್ಲಲ್ಲೇ ಮಾಡ್ಕೊಳ್ಳೋದು. ಅಕಸ್ಮಾತ್ ಇಡ್ತೀನಿ ಅಂತ ಅಂದರೂ ಎಲ್ಲೋ ಜಸ್ಟ್ ಒಂದು ಚಿಕ್ಕ ಬಟ್ಲಲ್ಲಿರುತ್ತೆ ಅಷ್ಟೇ. ಬಟ್ ಕೆಲವ್ರ ಥರ ಹದಿನೈದು ದಿನ ಒಂದು ತಿಂಗ್ಳುಗ ತಿಂಗ್ಳಾನ್ಗಟ್ಲೆ ಎಲ್ಲ ಆ ಗೊಜ್ಜು ಇದು ಎಲ್ಲ ಫ್ರಿಜ್ಜಲ್ಲಂತೂ ನಾನು ಇಟ್ಕೊಳ್ಳಲ್ಲ. ಒಂದು ಸ್ವಲ್ಪ ಇದ್ದರೆ ಫ್ರಿಜ್ಜಲ್ಲಿ ತರಕಾರಿ ಇರುತ್ತೆ, ಕಾಳುಗಳಿರುತ್ತೆ ಅಷ್ಟೇ. ಇನ್ನೇನು ನಮ್ಮ ಫ್ರಿಜ್ಜಂತೂ ಖಾಲಿನೇ ಇರುತ್ತೆ ಹೇಳಬೇಕು ಅಂದರೆ. ಚೆನ್ನಾಗಿತ್ತು ಚಿತ್ರಾನ್ನ. ಸೊ ತಿಂದೆ ಆಯಿತು. ಇದು ಸ್ವಲ್ಪ ಆನ್ಲೈನಲ್ಲಿ ಸೋಪು, ಸೋಪಿನ ಪುಡಿ ಮತ್ತು ಡಿಶ್ ವಾಶ್ ಎಲ್ಲ ತರಿಸಿದ್ದೆ. ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ತೊಗೊಳೋದಕ್ಕಿಂತ ಕೆಲವೊಂದು ಸಲ ಆಫರ್ ಇರುತ್ತೆ, ಮತ್ತು ಒಂದೊಂದು ಸಲ ಅಂತೂ ಫಿಫ್ಟಿ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ಎಲ್ಲ ಕೊಟ್ಟಿರ್ತಾರೆ. ಆವಾಗ ಬುಕ್ ಮಾಡಿಕೊಂಡ್ರೆ ಬೆಸ್ಟು. ಇದು ಒಂದು ಟೂ ಫಿಫ್ಟಿ ಏನೋ ಅಂತ ಅಂದ್ಕೊತೀನಿ, ಇನ್ನೂರೈವತ್ತು. ಇವಾಗ ಇದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ತೆಗೆದಿಡ್ತಾ ಇದ್ದೀನಿ. ಸೊ ಆದಷ್ಟು ರೂಮ್ ಕ್ಲೀನ್ ಮಾಡಿದ್ದೀನಿ, ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ, ಅಡುಗೆ ಮನೆ ನೀಟಾಗಿ ಆಗಿದೆ. ಸೊ ಇನ್ನು ಹಾಲ್ ಕ್ಲೀನ್ ಮಾಡಬೇಕು, ವರಂಡ, ಬಚ್ಚಲ ಮನೆ ಎಲ್ಲ ಇದೆ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪಿಂದ ಅವತ್ತು ಪುಡಿ ಮಾಡಿದ್ನಲ್ಲ, ಅದನ್ನು ಕೂದಲಿಗೆ ಹಾಕ್ಕೊಡು ಅಂತ ನನ್ನ ಮಗ ಕೇಳ್ತಾ ಇದ್ದ. ಅವನಿಗೆ ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೂದಲು ಉದುರುತ್ತಿತ್ತು ಅಂತ ಹೇಳ್ಬಿಟ್ಟು ಅಂತ ಈಗಲೇ ಅಷ್ಟೊಂದು ಕೇರ್ ಮಾಡ್ತಾ ಇದ್ದಾನೆ. ಇದನ್ನು ಅವನೇ ಪುಡಿ ಮಾಡಿ ಜೋಡಿಸಿ ಇಟ್ಕೊಂಡಿರೋ ಅಂಥದ್ದು. ಈ ಕರ್ಬೇವಿನ ಸೊಪ್ಪೊಂದನ್ನು ಮೊಸರಿಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕೂದಲಿಗೆ ಹಚ್ಚಿದ್ರೆ ಒಂದು ಕೂದಲು ಉದುರೋದು ಕಡಿಮೆ ಆಗುತ್ತೆ, ಮತ್ತು ಬ್ಲ್ಯಾಕ್ ಆಗುತ್ತೆ, ಮತ್ತು ಕೂದಲು ಕೂಡ ಸಾಫ್ಟ್ನೆಸ್ ಬರುತ್ತೆ ಮೊಸರು ಹಾಕಿರೋದ್ರಿಂದ. ಹಾಗೆಯೇ ಡ್ಯಾಂಡ್ರಫು ಕೂಡ ಅವಾಯ್ಡ್ ಆಗುತ್ತೆ. ಆಲ್ ಇನ್ ಒನ್ ಅಂತ ಹೇಳ್ಬೋದು. ಸೊ ನೀವೇನಾದ್ರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ನಾವಂತೂ ಜಾಸ್ತಿ ಮನೆಯಲ್ಲಿರುವಂಥದ್ದೇ ಯೂಸ್ ಮಾಡುವಂಥದ್ದು. ನಾವು ಹೊರಗಡೆಯಿಂದ ಫುಡ್ ಆಗಲಿ, ಕ್ರೀಮು, ಸೋಪು, ಪೌಡ್ರು ಆ ಥರದ್ದೆಲ್ಲ ಜಾಸ್ತಿ ಏನೂ ಅಲೋ ಇಲ್ಲ. ಸೊ ನೋಡಿ ಮನೆ ಹಾಲೆಲ್ಲ ಹೇಗೆ ಮೆಸ್ಸಿಯಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಈಗ ಧೂಳೆಲ್ಲ ಒಡೆದ್ಬಿಟ್ಟು ಎಲ್ಲ ಶೋಕೇಸ್ದು ಎಲ್ಲ ನೀಟಾಗಿ ಒರೆಸಿ ಮತ್ತು ಜಮ್ಕನ್ ಅದೆಲ್ಲ ಚೇಂಜ್ ಮಾಡಿದೆ. ಅವನಿಗೆ ತಲೆಗೆ ಹಾಕ್ಕೊಟ್ಟಿದ್ದೀನಿ ನೋಡಿ, ಕೂದಲಿಗೆ ಹಾಕ್ಕೊಟ್ಟಿದ್ದೀನಿ. ಬುಕ್ಸ್ ಟೇಬಲ್ ಕ್ಲೀನ್ ಮಾಡು ಅಂತ ಹೇಳಿದೆ, ಅದನ್ನೊಂದು ಕ್ಲೀನ್ ಮಾಡ್ಕೊ ಅಂತಂದರೆ ಇನ್ನೊಂದಿದೆ ಅವನಿಗೆ ಎಕ್ಸಾಮು. ಇವಾಗ ನೀಟಾಗೆಲ್ಲ ನಾನು ರೆಡಿ ಮಾಡಿಕೊಟ್ಟಿದ್ದೆ. ಒಂದೆರಡು ಆನ್ಲೈನ್ ಪಾರ್ಸಲ್ ಇದೆ, ಅದು ಓಪನ್ ಮಾಡಬೇಕು. ಎಲ್ಲನೂ ನೀಟಾಗಿ ಅವ್ನು ಒರೆಸ್ಕೊಬಂದ. ನಾನು ಕಸ ಎಲ್ಲ ಗುಡಿಸ್ಕೊಟ್ಬಿಟ್ಟು ಸ್ನಾನ ಮಾಡ್ಕೊಬಂದೆ. ನನಗಂತೂ ಸಾಕಾಗೋಯ್ತು ಮಾತ್ರ. ಮೊದಲು ಎಲ್ಲ ಎಷ್ಟೊಂದು ಕೆಲಸ ಮಾಡ್ತೀರಾ ಅಕ್ಕ, ಕೆಲಸ ಮಾಡ್ತೀರಾ ಅಂತ ಎಲ್ಲ ಕಮೆಂಟ್ ಮಾಡ್ತಿರು, ಎಷ್ಟು ಶಕ್ತಿ ಇದೆ ನಿಮಗೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅವಾಗಿಗಿಂತ ಇವಾಗಂತೂ ಕಾಲು ಭಾಗನೂ ಶಕ್ತಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ಸಾಕಾಯಿತು ನನಗೆ. ಇದಾಗಿತ್ತು ನನ್ನ ಎರಡು ದಿನದ ಲಾಗ್. ಸೊ thank you. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.